ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು Doddaballapura ನಗರದಲ್ಲಿ ಇರುವ ಮತ್ತೊಂದು ದೇವಸ್ಥಾನದ ಬಗ್ಗೆ ಮಾಹಿತಿ ನೀಡೋಕ್ಕೆ ಬಂದೆ. Doddaballapura ದಲ್ಲಿ ಅನೇಕ ಪುರಾತನ ದೇವಸ್ಥಾನಗಳಿವೆ. ಅದರಲ್ಲಿ ಪ್ರಮುಖವಾದದ್ದು ನೆಲದ ಆಂಜನೇಯ ಸ್ವಾಮಿ ದೇವಸ್ಥಾನ. ನೆಲದ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಹಳೆಯ ಮತ್ತು ಐತಿಹಾಸಿಕ ಪೌರಾಣಿಕ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ನೆಲದ ಆಂಜನೇಯ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂದರೆ, ಇಲ್ಲಿ ದೇವಸ್ಥಾನ ತುಂಬ ವಿಶಾಲವಾಗಿದೆ, ದೇವಸ್ಥಾನದ ಪ್ರಾಂಗಣ ಕೂಡ ವಿಶಾಲವಾಗಿದೆ, ದೇವಸ್ಥಾನದ ವಾತಾವರಣ ತುಂಬ ಚೆನ್ನಾಗಿದೆ. ಮತ್ತು ಈ ದೇವಸ್ಥಾನ ಸಹ ಮುಖ್ಯವಾಗಿ ವೀರಾಂಜನೇಯ ಅಥವಾ ಆಂಜನೇಯ ಸ್ವಾಮಿಗೆ ಮೀಸಲಾದಂಥ ಒಂದು ದೇವಸ್ಥಾನ. ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಮುಖ್ಯವಾಗಿ ಕಾಣೋದು ಸ್ವಾಮಿಯ ಒಂದು ದೇವಾಲಯದ ಗರ್ಭಗುಡಿ. ಮತ್ತು ಆ ಗರ್ಭಗುಡಿ ಪಕ್ಕ ನಮಗೆ ಮುಖ್ಯವಾಗಿ ಕಾಣೋದು ಆಂಜನೇಯನ ಗದೆ ಅಥವಾ ಸ್ವಾಮಿಯ ಒಂದು ಗದೆ ಅಂತಲೂ ಹೇಳ್ಬೋದು. ಈ ಗದೆಯನ್ನು ಒಂದು ಕಲ್ಲಿನ ಒಂದು ಸ್ಟ್ಯಾಚುವಿನ ಮೂಲಕ ನಿಲ್ಲಿಸಿದ್ದಾರೆ. ಈ ದೇವಸ್ಥಾನದ ಮುಖ್ಯ ಆಕರ್ಷಣೆ ಕಲ್ಲಿನ ಗದೆ ಅಂತಲೇ ಹೇಳ್ಬೋದು. ಈ ಕಲ್ಲಿನ ಗದೆಯ ಒಂದು ಸಂದೇಶ ಏನು ಅಂದರೆ, ಸ್ವಾಮಿಯ ಒಂದು ಆಯುಧ, ಅಂದರೆ ಆಂಜನೇಯ ಸ್ವಾಮಿಯ ಆಯುಧ ಯಾವುದು ಅಂದರೆ ಆ ಗದೆ. ಆ ಗದೆಯಿಂದ ಮನುಷ್ಯನಲ್ಲಿರುವಂಥ ಒಂದು ಕೆಟ್ಟ ಗುಣ ಅಥವಾ ಮನುಷ್ಯನ ಮೇಲೆ ಬರಬಹುದಾದಂಥ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ಗಾಳಿ ಎಲ್ಲವನ್ನ ತಡೆಯುವಂಥ ಶಕ್ತಿ ಈ ಹನುಮನ ಗದೆಗಿದೆ ಅನ್ನೋ ಒಂದು ಸಂದೇಶ ನಾವು ಕಾಣ್ಬೋದು. ಮತ್ತು ಈ ಹನುಮನ ಗದೆ ಎಲ್ಲೇ ಹೋದರೂ ಆಂಜನೇಯ ಸ್ವಾಮಿಯ ಜೊತೆ ಇರುತ್ತೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಈ ಗದೆಯನ್ನು ನಾವು ಕೂಡ ನೋಡ್ಬೋದು. ಮತ್ತು ಅದರ ಜೊತೆಗೆ ಈ ಆಂಜನೇಯ ಸ್ವಾಮಿಯ ಮತ್ತೊಂದು ವಿಶೇಷತೆ ಏನು ಅಂದರೆ, ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ, ಅಂದರೆ ದೇವಸ್ಥಾನದ ಒಳಾಂಗಣದ ಪಕ್ಕದಲ್ಲೇ ಒಂದು ಮುಸ್ಲಿಂ ಒಂದು ದರ್ಗಾ, ಒಂದು ಮಸೀದಿ ಕೂಡ ಇದೆ. ಇದರ ಒಂದು ವಿಶೇಷ ಏನು ಅಂದರೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಥವಾ ಹಿಂದೂ ಮುಸ್ಲಿಂ ಒಂದೇ ಎನ್ನುವ ಒಂದು ಸಾಮರಸ್ಯ ಕೂಡ ನಾವು ಕಾಣ್ಬೋದು. ಸಮಾಧಿ ಪಕ್ಕ, ಮುಸ್ಲಿಂ ದರ್ಗಾದ ಸಮಾಧಿಯ ಒಂದು ಪಕ್ಕನೇ ಕೂಡ ಈ ದೇವಸ್ಥಾನದ ಒಂದು ವಿಶೇಷತೆಯನ್ನು ನಾವು ಕಾಣಬಹುದು. ನಾನು ದೇವಸ್ಥಾನಕ್ಕೆ ಹೋಗಿ ನೋಡಿದಾಗ ಮೊದಲು ನನಗೆ ತುಂಬ ಆಶ್ಚರ್ಯ ಆಗಿದ್ದೆ ಮುಸ್ಲಿಂ ದರ್ಗಾ, ಅಂದರೆ ಓಪನ್ ಪ್ಲೇಸಲ್ಲಿದೆ. ಮತ್ತು ಈ ದರ್ಗಾ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣ್ತಾ ಇತ್ತು. ಮತ್ತು ಈ ದರ್ಗಾ ಆಂಜನೇಯ ಸ್ವಾಮಿಯ ಪಕ್ಕದಲ್ಲೇ ಇದೆ, ಗರ್ಭಗುಡಿಯ ಒಂದು ಪಕ್ಕದಲ್ಲೇ ಈಚೆ ಕಡೆ ಇದೆ. ತುಂಬ ಚೆನ್ನಾಗಿ ಯಾವುದೇ ಒಂದು ಆಡಂಬರ ಇಲ್ಲದೆ, ವೈಭವವಾಗಿಲ್ಲದೆ ತುಂಬ ಸಿಂಪಲ್ ಆಗಿ ಆ ದರ್ಗಾ ಇದೆ. ಮತ್ತು ಈ ದರ್ಗಾ ಮತ್ತು ಆಂಜನೇಯ ಸ್ವಾಮಿಯನ್ನು ನೋಡಿದ ತಕ್ಷಣ ನಮಗೆ ಏನನ್ಸುತ್ತೆ ಅಂದರೆ, ಈ ಜಾತಿ ಧರ್ಮ ಅನ್ನೋದು ಎಲ್ಲ ಕೂಡ ಒಂದೇ, ಎಲ್ಲ ದೇವರು ಒಂದೇ ಎಂಬ ಸಂದೇಶ ಸಾರುವಂಥ ಒಂದು ವಿಶೇಷವಾದ ವಿಶಿಷ್ಟವಾದ ದೇವಸ್ಥಾನ ಅಂದರೆ Doddaballapura ನಗರದ ಸರ್ಕಲ್ ಬಳಿ ಇರುವ, ಆಸ್ಪತ್ರೆ ಬಳಿ ಇರುವ ಶ್ರೀ ನೆಲದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರಿಬಹುದು. ಮತ್ತೊಂದು ವಿಶೇಷತೆ ಈ ದೇವಸ್ಥಾನದ್ದು ಅಂದರೆ, ಈ ದೇವಸ್ಥಾನ ಬಹಳ ವಿಶಾಲವಾಗಿದೆ, ಪ್ರಾಂಗಣನೂ ಕೂಡ. ಹಾಗೆ ಈ ದೇವಸ್ಥಾನದ ಮುಖ್ಯ ಒಂದು ಗೇಟ್ ಅಥವಾ ಮೇನ್ ಗೇಟಲ್ಲಿ ಆಂಜನೇಯ ಮತ್ತು ಶ್ರೀರಾಮರು ನಿಂತುಕೊಂಡು ತಬ್ಬಿಕೊಂಡಿರುವ ಒಂದು ಪ್ರತಿಮೆ ಇದೆ. ಆ ಪ್ರತಿಮೆ ನೋಡಲು ಬಹಳ ಸುಂದರವಾಗಿದೆ. ಆ ಪ್ರತಿಮೆ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಆ ಪ್ರತಿಮೆಯಿಂದಲೇ ಆ ಶ್ರೀರಾಮ ಮತ್ತು ಆಂಜನೇಯ ಒಂದು ದರ್ಶನವನ್ನು ಮಾಡಿದ ತಕ್ಷಣ ಯಾರಿಗೇ ಆಗಲಿ ಒಂದು ಭಕ್ತಿಯ ಭಾವ ಕಂಡುಬರುತ್ತೆ. ಹಾಗಾಗಿ ಫ್ರೆಂಡ್ಸ್, Doddaballapura ನಗರಕ್ಕೆ ನೀವು ಯಾರು ಹೋದಾಗ ಈ ದೇವಸ್ಥಾನವನ್ನು ಮಿಸ್ ಮಾಡದೆ ನೋಡಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ನೆಲದ ಆಂಜನೇಯ ಸ್ವಾಮಿ ದೇವಸ್ಥಾನ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.